ಶ್ರಾವಣ ಮಾಸದ ವಿಶೇಷತೆ, ಶಿವನು ಆ ಸಮಯದಲ್ಲಿ ಹಾಲಾಹಲವನ್ನು ಕುಡಿದಿದ್ದು. ಜಗತ್ತಿಗಾಗಿ, ಜಗತ್ತಿನ ಒಳಿತಿಗಾಗಿ ಏನು ಬೇಕಾದ್ರೂ ಮಾಡ್ಬೋದು ನೀನು, ಆ ಮಾಡಬೇಕಾಗಿದ್ದು ನಿನ್ನ ಕರ್ತವ್ಯ ಅನ್ನೋದನ್ನು ಸ್ಪಷ್ಟಪಡಿಸೋದಕ್ಕೆ ಜಗತ್ತನ್ನು ಬಿಟ್ಟು ಎಂದು ಇರಬೇಡ, ಜಗತ್ತೇ ನಿಂದು, ನೀನೇ ಜಗತ್ತಿನವನು. ಈ ಜಗತ್ತಿನಲ್ಲಿ ಎಲ್ಲ ಒಂದಕ್ಕೊಂದು ಹೊಂದ್ಕೊಂಡು ಹೋಗ್ತಾ ಇದೆ. ಇವಾಗ ನನ್ನನ್ನು ಇಲ್ಲಿಂದ ತೆಗಿಯೋಕ್ಕಾಗೋದೇ ಇಲ್ಲ. ಯಾರೋ ಬಂದು ಇಲ್ಲಿ ಕೂತ್ಕೊಳ್ಳಿ, ನನಗೆ ಎಲ್ಲೋ ಒಂದು ಎಲ್ಲೋ ಹೊರಟೋಗ್ತೀನಿ ಅಂತ ಆ ಸೆಟ್ಟಿಂಗ್ ಹೇಗಿರುತ್ತೆ ಅಂದರೆ, ಇವಾಗ ಯಾರನ್ನೇ ನೀವು ಫ್ಯಾಮಿಲಿನಲ್ಲಿ ಅವ್ರ ಮನೆಗೆ ಹೋಗಿ ನಾನಿರ್ತೀನಿ, ಅವ್ರು ಬಂದು ನಮ್ಮ ಮನೇಲಿರಲಿ ಅಂತ ಸಾಧ್ಯವೇ ಇಲ್ಲ. ಆ ಸೆಟ್ಟಿಂಗ್ ಹೇಗಿರುತ್ತಂದರೆ ಒಬ್ರಿಗೊಬ್ರು ಸೆಟ್ಟಿಂಗ್ ಅದೆಲ್ಲ ಜಗತ್ತಿನಲ್ಲಿ everything is orderly placed, interrelated and it is one whole unit which cannot be shaken by anything. Displace ಮಾಡೋಕ್ಕಾಗಲ್ಲ. ಆ ಸ್ಥಾನಗಳಿಗೆ ಅದು ಹೊಂದ್ಕೊಂಡು ಕೂತಿರತ್ತೆ. That one of the important part of the meditations we do in the beginning of our spiritual life is to know the interconnectedness of the whole universe. Nobody can move from anywhere to anywhere. Is placed. ಎಲ್ಲಾನೇ ಇಲ್ಲಿಂದ ಆ ಮನುಷ್ಯನಿಗೆ ತಗೊಂಡು nature alone has to take it. And any object, ಬೆಳಿಗ್ಗೆ ಎದ್ದು ನೋಡಿದಾಗ ಚಂದ್ರ ಎಲ್ಲ ಹೊರಟೋಗ್ಬಿಡ್ತಾನೆ, ಅಲ್ಲೊಂದು ಯಾವುದೋ ಒಂದು ಗ್ರಹ ಬಂದು ಕೂತ್ಕೋದೆ, never happens. It is everything is governed by law. So ಅದನ್ನು ನಮಗೆ ಶ್ರಾವಣ ಮಾಸದಲ್ಲಿ ಇಂಪಾರ್ಟೆಂಟ್ ಅದು. ಶಿವನ ಪೂಜೆ ಯಾಕೆ ಅಂತಂದರೆ ಅದರಲ್ಲಿ ಎರಡು ಅಂಶ, ಶಿವಶಕ್ತಿ, ಹೋಲ್ ಯೂನಿವರ್ಸ್, ಸಾರಿ ವಿಶ್ವವನ್ನು ನೋಡಿದ್ರೆ ವ್ಯಷ್ಟಿ ಲೆವೆಲಲ್ಲಿ ತೊಗೊಳ್ಳಿ ಅಥವಾ ಸಮಷ್ಟಿ ಲೆವೆಲ್ ತೊಗೊಳ್ಳಿ, ಅದ್ರ ಮೇಲೆ ತೊಗೊಳ್ಳಿ, ಅಲ್ಲಿ ಎರಡು ಕಾಂಬಿನೇಷನಲ್ಲೇ ಎನಿ ಎಕ್ಸಿಸ್ಟೆನ್ಸ್, ಅಸ್ತಿತ್ವ ಅಂದ ತಕ್ಷಣ ಅಲ್ಲಿ ಎರಡಿರುತ್ತೆ. ಅಸ್ಥಿ ಅಂತಂದರೆ ಇದೆ ಅಂತಂದರೆ ಎರಡಿದೆ ಅಲ್ಲಿ, ಒಂದು ಶಕ್ತಿ ಮತ್ತು ಒಂದು ಚೈತನ್ಯ. ಚೈತನ್ಯ ಆಧಾರ ಮತ್ತು ಆಧೇಯ, ಎರಡು ಡ್ಯುಯಾಲಿಟಿ ಬಂತು ಅಂದರೆ, ದ್ವೈತ ಬಂತು ಅಂದರೆ ಒಂದು ಆಧಾರ, ಒಂದು ಆಧೇಯ. ಆಧಾರಕ್ಕೆ ನಾವು ಚೈತನ್ಯ ಅಂತೀವಿ, ಆಧೇಯಕ್ಕೆ ನಾವು ಶಕ್ತಿ ಅಂತೀವಿ. Fire and its power to burn, they go always together. You cannot separate them. We can conceive separately.
ಹಾಂ, but we cannot separate them. Like that to every object has its qualities. Qualities is Shakti and existence itself, ಅಸ್ತಿತ್ವ, ಅಸ್ತಿತ್ವವೇ ಚೈತನ್ಯ. ಅದರ ಗುಣಗಳು, ಅದರ ಕರ್ಮ, ಇದೆಲ್ಲ ಶಕ್ತಿ. ಎನಿ ಮೂಮೆಂಟ್, ಯಾವುದಾರೇ ರೀತಿಯ ಒಂದು ಮೂಮೆಂಟ್ ಇದ್ದರೆ it is Shakti. Existence giving Aadhaar to all is Chaitanya. So ಈ ಎರಡು ನಾನೇ ಆಗಲಿ, ನನ್ನಲ್ಲಿ ಎರಡು ಭಾಗ ಇದೆ. I am made up of two parts. One is my spiritual existence, one bodily existence. ಎಚ್ಚರ ಆದಾಗ I am coming to the bodily existence, ಶಾರೀರಿಕ ಅಸ್ತಿತ್ವಕ್ಕೆ ಬರ್ತಾ ಇದ್ದೀನಿ. ನಿದ್ದೆ ಮಾಡಿದಾಗ ನಾನು ಚೈತನ್ಯಕ್ಕೆ ಎಕ್ಸಿಸ್ಟೆನ್ಸ್ಗೆ ಹೊರಟೋಗ್ತಾ ಇದ್ದೀನಿ. ಹೇಗೆ ನಾನು ಹೋಗ್ತಾ ಬರ್ತಾ ಇದ್ದೀನಿ ನೋಡಿ. ಎರಡು ಅಂಶ, ನಾನು ಶುದ್ಧ ಚೈತನ್ಯ, ಈ ಚಿಚ್ಚ ಚೈತನ್ಯದ ಕಾಂಬಿನೇಷನಲ್ಲಿ ಓಡಾಡ್ತಾ ಇದ್ದೀನಿ. ಹೇಗಿದೆ ನೋಡಿ. So whole universe, the individual consciousness is called Jivatman, the cosmic consciousness is called Paramatman. ನಾವು ನಂದು, I am not this body, I am every day made to separate. ನಾನು ಈ ಶರೀರ ಅಲ್ಲ, ನಾನು ಈ ಶರೀರದಿಂದ ಸಂಪೂರ್ಣವಾಗಿ ಸಪ್ರೇಟ್ ಆಗ್ತೀನಿ ನಿದ್ದೆ ಮಾಡಿದಾಗ. ನನಗೂ ಅದಕ್ಕೆ ಸಂಬಂಧ ಕೂಡ ಇಲ್ಲ. ನಾನು ಹೇಗೆ ನಾನು ಅದ್ರ ಜೊತೆ ಒಂದಾಗ್ತೀನಿ ನೋಡಿ. So that existence, Chaitanya and Chitshakti are entirely different, yet they cannot be separated from each other. ಇವಾಗ ಶ್ರಾವಣ ಮಾಸಕ್ಕೆ ಬಂದಾಗ ಈ ಎರಡು ಅಂಶಗಳನ್ನು ತೆಗೆದು ತೋರಿಸುತ್ತದೆ. ಆಧಾರ ಮತ್ತು ಆಧೇಯ ಎರಡಿದೆಯಪ್ಪ ಎಲ್ಲ ಕಡೆ. ಇದನ್ನು ನೋಡ್ಕೋ. ನೀನು ದುಃಖ ಕಷ್ಟ ಎಲ್ಲ ಅನುಭವಿಸ್ತಾ ಇದೆಯಾ ಆ ಶರೀರವಾಗಿ ಕೂತಿರೋದ್ರಿಂದ. ನೀನು ಚೈತನ್ಯವಾಗಿದ್ದರೆ ಯಾವ ದುಃಖನೂ ಇಲ್ಲ, ಯಾವ ಇದು ಇಲ್ಲ, ಕಷ್ಟನೂ ಇಲ್ಲ. ಯಾವತ್ತು ನೀವು ಕಂಪ್ಲೀಟಾಗಿ ಭಗವಂತನ ಜೊತೆ ಒಂದಾಗ್ತಿರೋ ಶರಣಾಗತರಾಗಿ, ಆವತ್ತಿನ ದಿವಸ ಮತ್ತು ಈ ಜಗತ್ತು ನೋಡಲ್ಲ ನೀವು. ನೋಡ್ತಾ ಇದ್ದಿದ್ದ ಜಗತ್ತು ಒಳ್ಳೆಯದು ಕೆಟ್ಟದ್ದು ರೈಟು ರಾಂಗ್ ಎಲ್ಲ ಹೊಟ್ಟೋಗ್ಬಿಡುತ್ತೆ. All negativity disappears the moment you become one with God. So ಅದನ್ನು to take you to that level of oneness with Chaitanya and utilise this nature, Prakriti, for the welfare of others. ಪರರ ಹಿತಕ್ಕಾಗಿ ಈ ಪ್ರಕೃತಿಯನ್ನು ಉಪಯೋಗಿಸ್ಕೋತೀನಿ. ಅದರಲ್ಲಿ ಪರರ ಹಿತ, ನನ್ನ ಶರೀರನೂ ಅದರೊಳಗೆ ಬಂದ್ಬಿಡ್ತೀನಿ. ನಾನು ಶರೀರವಲ್ಲದೆ ಇರೋದ್ರಿಂದ ಎಲ್ಲರ ಶರೀರದಂತೆ ನಾನು ನಂದು ಶರೀರನೂ. ಸೊ ಅದನ್ನು ನಾವು ಕ್ಲಿಯರಾಗಿ ಎರಡು ಭಾಗವನ್ನು, ಚೈತನ್ಯ ಸ್ವರೂಪ ಮತ್ತೆ ಮತ್ತೆ, ಯಾಕಂದರೆ we have to be free from three important things. ಒಂದು ಶರೀರ ಭಾವದಿಂದ ಸಪ್ರೇಟ್ ಆಗಬೇಕು, ಒಂದು ಜನಗಳಿಂದ, ಇವೇ ಅಲ್ಲಾಡಿಸೋದು ನಮಗೆ ಅಕ್ಕಪಕ್ಕದ ಜನಗಳೆಲ್ಲ. ಆಮೇಲೆ ನನ್ನ ಅಹಂಕಾರ ಬಂದಿದೆ. ಇದರಿಂದ ಎಲ್ಲೋದ್ರೂ ಅಹಂಕಾರ ಬಿಡಲ್ಲ. ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹಠ ಇಟ್ಕೊಂಡು ಕೂತ್ಕೊಳ್ಳೋದು ನೋಡಿ ಅದು ಮನಸ್ಸು. ಆ ಅಹಂಕಾರ ಜನ್ಮಜಾತ ಹಠಗಳದು. ಆ ಮಗು ಥರ ಇರೋಕ್ಕಾಗೋದೇ ಇಲ್ಲ ಇಡೀ ಜೀವನ. ಆ ನಿರ್ಮಲತೆ, ಆ purity, that oneness everywhere, all that is brought into the understanding. Expand. Why are you contracting? Expand. Expansion is spirituality. Let your heart expand to be one with the whole universe and all beings. ನಿಮ್ಮ ಹೃದಯ ವಿಕಾಸವಾಗಲಿ. ಎಷ್ಟು ವಿಕಾಸ ಅಂದರೆ ಸಾರಿ ವಿಶ್ವ ನಿನ್ನಲ್ಲಿ ಹೊಳಿತಾ ಇರಲಿ ಅಷ್ಟು. That expansion. ವ್ಯಷ್ಟಿ ಸಮಷ್ಟಿ, ಅದರ ಮೇಲೆ ಶುದ್ಧ ಬ್ರಹ್ಮ, ಪರಬ್ರಹ್ಮ, ಯಾವುದರಲ್ಲಿ ವಿಶ್ವಗಳೆಲ್ಲ ಹುಟ್ಟಿ ಮತ್ತೆ ಮತ್ತೆ ವಿಲೀನವಾಗ್ತಾ ಇರುತ್ತೆ. So that whole picture of the reality is brought into picture in Shravana Masa because it is suitable place when nature herself expands. ಪ್ರಕೃತಿನೇ ವ್ಯಾಪಿಸಿ ನಿಂತಂಗೆ ಆ ಸೀಸನ್ನಲ್ಲಿ. ಆ ಸೀಸನ್ ಚೇಂಜ್ ಆಗ್ತಾ ಇದೆ. It is neither hot nor cold. ಶಿವರಾತ್ರಿನೂ ಅಷ್ಟೇ, ಎರಡೇ ಸರ್ತಿ ನಾವು ಶಿವನ್ನು ವಿಶೇಷವಾಗಿ ಆರಾಧಿಸೋದು. ಒಂದು ಶ್ರಾವಣ ಮಾಸದಲ್ಲಿ, ಒಂದು ಅಲ್ಲಿ ಜ್ಞಾನ ವೈರಾಗ್ಯ, ಇಲ್ಲಿ ಭಕ್ತಿ ಭಾವ ಪ್ರೇಮ ತ್ಯಾಗ, ಇದೆಲ್ಲ ಪರರಿಗಾಗಿ. ಎಲ್ಲ ಎಷ್ಟು ಸುಂದರ ನೋಡಿ. ಆ ಸೀಸನ್ಸ್ಗೆ ಕರೆಕ್ಟಾಗಿ. ಅದೇ ಥರ ದುರ್ಗಾ ಪೂಜೆ ಎರಡು ಸರ್ತಿ ಮಾಡ್ತೀವಿ. ಒಂದು ಚೇತ್ ದುರ್ಗಾ ಚೈತ್ರದಲ್ಲಿ, ಚೈತ್ರ ಮಾಸದಲ್ಲಿ, ಒಂದು ವಿಂಟರಲ್ಲಿ. ಸೊ ಅದೇ ಥರ ಶಿವಂದು ಎರಡು ಸರ್ತಿ ಮಾಡ್ತೀವಿ, because it season is so beautiful and it is expanding. ಎಲ್ಲ ಶಾಂತವಾಗಿ. ಸೊ ಶ್ರಾವಣ ಮಾಸದ ವಿಶೇಷತೆ to know yourself being the Chaitanya Swarupa and you are utilising the whole of Prakriti is yours. ನಿಮ್ಮದೇ ಶಕ್ತಿ ಅದು. ವ್ಯಷ್ಟಿ ಚೈತನ್ಯ ಸಮಷ್ಟಿ ಜೊತೆ ಒಂದು ಏಕತ್ವವನ್ನು ಅನುಭವಿಸ್ತಾ ಅನುಭವಿಸ್ತಾ ಸಾರಿ ಪ್ರಕೃತಿಯನ್ನು ಪರರಿಗೆ ಸಮರ್ಪಿಸಿ ಅವರ ಒಳಿತನ್ನು ಬಯಸೋದು.